ಸುಳ್ಳು ಆರೋಪವನ್ನು ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ದಾರೆ. ಆದರೆ ನಾನು ಒಂದೇ ಹೇಳೋದು, ಕೋಲಾರಮ್ಮನ ಸಾಕ್ಷ್ಯವಾಗಲೂ ಇವತ್ತು ದರ್ಗಾ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಶಿವನ ಸಾಕ್ಷಿಗಳು, ನಮ್ಮ ಅಂತರ್ಗಂಗೆ ಶಿವನ ಸಾಕ್ಷಿಗಳು. ನಾವು ಅನಿಲನ್ನಾಗ್ಬೋದು, ನಾನಾಗ್ಬೋದು, ಅನಿಲನ್ನ ಬೇರೆ ಇಲ್ಲ, ನಾನೇನು ಬೇರೆ ಅಲ್ಲ. ನಾವು ಯಾರಾದರೂ ಇದ್ರಿಗೆ ಪ್ಲ್ಯಾನ್ ಮಾಡಿದರೆ ನಮಗೆ ಕುಷ್ಠರೋಗ ಬರಲಿ, ಹಾರ್ಟ್ ಅಟ್ಯಾಕ್ ಬರಲಿ, ಕ್ಯಾನ್ಸರ್ ಬರಲಿ, ಟಿ ಬಿ ಬರಲಿ, ಎಲ್ಲ ಬರಲಿ ನಮಗೆ.
ಅಲ್ಲ ಸರ್,
ಒಂದು ವೇಳೆ ಇದು ಸುಳ್ಳಾದರೆ ಅವ್ರಿಗೆಲ್ಲರಿಗೂ ಈ ಕುಷ್ಠರೋಗ, heart attack, B P, sugar, cancer, typhoid, ಆಮೇಲೆ ಬ್ರೈನ್ ಟ್ಯೂಮರು ಎಲ್ಲವೂ ಬರಬೇಕು. ಆ ದೇವರೇ ನೋಡ್ಕೊಳ್ಳಿ ಇದನ್ನು ಯಾರು ಏನು ಅಂತ, ಯಾರು ಕುಮ್ಮಕ್ಕ ಮೇಲೆ ಮಾಡಿದ್ದಾರೆ. ನಾವು ಮಾತಾಡೇ ಇಲ್ಲ, ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ. ನಾನಲ್ಲ, ಅನಿಲನ್ನ ಅವ್ರಿಗೆ ಸಂಬಂಧನೇ ಇಲ್ಲ, ನನಗೆ ಗೊತ್ತು.
ಅಲ್ಲ ಸರ್, ನಿಮ್ಮ ಮುಂದೆ, ಅಲ್ಲ ಸರ್, ನಿಮ್ಮ ಮುಂದೆ, ಅಲ್ಲ ಸರ್, ನಿಮ್ಮ ಮುಂದೆ ಇದ್ದಾಗ ಈ ರೀತಿಯ ಪ್ರಕರಣಗಳಾಗುವಂಥದ್ದು ಎಷ್ಟು ಸರಿ ಅಂತ ಹೇಳಿ.
ಅನಿಲನ್ ಸಂಬಂಧ ನಾನಲ್ಲ, ನಮಗೆ ಅಂತ ಹೇಳ್ತಾ ಇದ್ದೀನಿ. ಮುಂದೆ ಮುಂದೆ ಏನಿದು ಮಾಮೂಲಿ ಆಗ್ತಾನೆ ಇರ್ತವೆ, ಏನು ಅದೇನು ಬೇರೆ ವಿಚಾರ ಅಲ್ಲ. ಇದು ಮಾಡಿ ಅವ್ರು ಮಾಡಿರೋ ಆರೋಪಗಳೆಲ್ಲ ಸುಳ್ಳು. ಇದು ನಾನೇ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದೀನಲ್ಲ, ಆಗ್ಲಿ ನಮಗಾಗ್ಲಿ ಅವ್ರಿಗಾಗ್ಲಿ.
ಅಲ್ಲ ಸರ್,
ಡ್ರಾಮಾ ಅದೇ ಇವಾಗ ಹೇಳಿದ್ದೀನಲ್ಲ, ನಾನು ಸತ್ಯ ಮಾಡಿದ್ದೀನಲ್ಲ. ಈ ಡ್ರಾಮಾ ಕಂಪ್ನಿ ಮಾಡಿದ್ರೆ ಈ ಡ್ರಾಮಾ ಕಂಪ್ನಿಗಾಗ್ಲಿ ಆ ಕಾಯಿಲೆಗಳು, ಆ ಕುಷ್ಠರೋಗಗಳು ಎಲ್ಲ ಬರಲಿ. ಇಲ್ಲ ಆ ಡ್ರಾಮಾ ಕಂಪ್ನಿ ಅಂದ್ರೆ ಆ ಡ್ರಾಮಾ ಕಂಪ್ನಿಗೆ ಬರಲಿ.
ಅಲ್ಲ ಸರ್, ಸರ್ ಪಕ್ಷಕ್ಕೆ ಗುಂಪುಗಾರಿಕೆ ಹಿನ್ನಡೆ ಅಲ್ವಾ ಸರ್?
ಗುಂಪೇನು ಗುಂಪೇ ಇಲ್ವಲ್ಲ, ಇಲ್ಲ ಗುಂಪುಗಾರಿಕೆ ಹಿನ್ನಡೆ, ಹಂಡ್ರೆಡ್ ಪರ್ಸೆಂಟ್ ಗುಂಪುಗಾರಿಕೆ ಹಿನ್ನಡೆ ಆಗಲಿ, ಏನು ಮಾಡೋಕ್ಕಾಗುತ್ತೆ? ಯಾವಾಗಲೂ ಬಂದೈತೆ. ಎಕ್ಸಾಂಪಲ್ಗೆ ನಾನು ಹೇಳ್ತೀನಿ, ಪ್ರಸಾದ್ ಬಾಬು ಅವ್ರ ಬಗ್ಗೆ ಹೇಳ್ತೀನಿ ನಾನು. ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಯಿತು. ಮೇಲೆ ಬಾಪ ಅಂತ ಕರೆದ್ರು ಎಲ್ಲರೂ, ಬಂದಿಲ್ಲ. ಕೆಳಗಡೆ ಕುತ್ಕೊಂಡು ನಾನೇ ಎದ್ದು ಬಾಬಡ ಬಾ ಒಂದು ಕುತ್ಕೋಪ್ಪ ಅಂತ ಹೇಳಿದೆ, ಬಂದಿಲ್ಲ. ಅಲ್ಲಿನೂ ಏನೋ ಒಂದು ಮೈಕ್ ಎತ್ಕೊಂಡು ಮಾತಾಡೋದು, ಎಲ್ಲಿ ಬಂದ್ರೂ ಆತಂದು ಏನೋ ಒಂದು ಮಾತಾಡಿ ಏನೋ ಒಂದು ತೀಟೆ ತೆಗೆಯೋದೇ ಅದನ್ನ ಕೆಲಸ, ಬೇರೆ ಏನು ಕೆಲಸ ಇಲ್ಲ. ತೀಟೆ ತೆಗಿ ಯಾಕೆ ಬೇಕು ಹಂಗೆ ಮಾಡ್ತಾರೆ. ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ಲಿ, ಗುಂಪುಗಾರಿಕೆ ನಮಗೇನಿಲ್ಲ. ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಾಡ್ಕೊಂಡು ಹೋಗ್ಲಿ.
ಅಲ್ಲ ಸರ್, ಈಗ ಜನ,
ಅದು ನನಗೆ ನನಗೆ ಗೊತ್ತಿರೋ ಪ್ರಕಾರವಾಗಿ ನಿಲ್ಲಲ್ಲ ಅನ್ಕೊಳ್ತೀನಿ, ಹಾಗೆ ಇರುತ್ತೆ, ಮುಂದಕ್ಕೂ ಹಾಗೆ ಇರುತ್ತೆ.
ಅಲ್ಲ ಸರ್, ಜನ ಅಧಿಕಾರ ಕೊಟ್ಟಿದ್ದಾರೆ ನಿಮಗೆ, ನೀವು ಜನಗಳ ಸೇವೆ ಮಾಡೋ ಬದಲು ನೀವು ನೀವೇ ಈ ತರ ಗುಂಪುಗಾರಿಕೆ ಮಾಡ್ಕೊಂಡ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ?
ಇಲ್ಲ ನನ್ನ ನ ಇವಾಗ ನೋಡಿ, ನಿನ್ನೆ ನನ್ನ ಮೇಲೆ ಯಾವುದು ಆರೋಪ ಯಾರೂ ಮಾಡಿಲ್ಲ, ನನ್ನ ಮೇಲೆ ಯಾರೂ ಏನೂ ಹೇಳಿಲ್ಲ, ನಾನು ಹಿಂಗೆ ಮಾಡಿದ್ದೀನಿ ಅಂತ ಯಾರೂ ಏನೂ ಹೇಳಿಲ್ಲ, ನಾನು ಆ ಥರ ಮಾಡೋದು ಇಲ್ಲ ಅಂತ ಇದು ನನಗೆ ಗೊತ್ತೂ ಇಲ್ಲ ಅಂತ ಇದು ಮಾಡೋದಿಲ್ಲ. ಆದರೂ ಅನಿಲನ್ನ ಮೇಲೆ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನು. ಅವ್ರಿಗೆ ಈ ವಿಚಾರ ಗೊತ್ತಿದ್ದೋ, ಅವ್ರೇನಾದರೂ ಮಾತಾಡೋ, ಅವ್ರು ಏನಾದರೂ ಬೇರೆಯವ್ರ ಕೈಲಿ ಹೇಳಿ ಕಳಿಸಿ ಮಾತಾಡ್ಸಿರೋದು, ಇಲ್ಲ ಅವ್ರು ಇವ್ರಿಗೆ ಫೋನ್ ಮಾಡಿರೋದು, ಇವ್ರು ಅವ್ರಿಗೆ ಫೋನ್ ಮಾಡಿರೋದು, ಏನಾದರೂ ಈ ಥರ ಇವ್ರು ಹೇಳಿದ್ರ ಪ್ರಕಾರವಾಗಿ ನಡೆದಿದ್ರೆ ನಮ್ಮೆಲ್ಲರಿಗೂ ನಮಗೇನು ಆ ಗುಂಪು ಈ ಗುಂಪು ಅಂತ ಹೇಳ್ತಾ ಇದ್ದೀರ. ಅನಿಲ್ ಅವರು ಪೂರ್ವಜತೆ ಏನೋ ಗುಂಪು ಅಂತ ಏನೋ ಹೇಳಿದಾರಲ್ಲ, ಆ ಗುಂಪು ಅಂತ ಹೇಳಿದಾರಲ್ಲ, ಆ ಸೋಮೇಶ್ವರ ಸ್ವಾಮಿ, ಕೋಲಾರಮ್ಮ, ಈ ದರ್ಗಾ ಇವರೇ ನೋಡ್ಕೊಳ್ಳಿ. ಇಲ್ಲ ಅವರೇನಾದರೂ ಸುಳ್ಳಾಗಿ ಸುಳ್ಳು ಹೇಳಿದ್ರೆ ಅವ್ರಿಗೆ ಇದೆಲ್ಲ ನಾನು ಹೇಳಿದ ಕಾಯಿಲೆಗಳೆಲ್ಲ ಅವ್ರಿಗೆಲ್ಲರಿಗೂ ಬರಲಿ. ನಿನ್ನೆ ಆಗಿರುವಂಥ ಗಲಾಟೆಗೆ, ನಿನ್ನೆ ಆಗಿರುವಂಥ ಏನು ನಾವು ನಂದಿನಿ ಚೌಟಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಗಲಾಟೆ ಅಂದರೆ ತಲ್ಲಾಟ ಆಗಿದೆ, ಯಾರು ಹೊಡೆದಾಡ್ಕೊಂಡಿಲ್ಲ, ತಲ್ಲಾಟ ನೂಕು ನುಗ್ಗಲು ಆಗಿದೆ. ಮೊದಲು ಬಂದು ಒಬ್ಬರು ನಮ್ಮ ಬಾಲು ಅಂಡ್ ಅಮರ್ ಅಂತ ಬಂದು ಜೆ ಡಿ ಎಸ್ಗೆ ಮಾಡಿದ್ದವರೆಲ್ಲ ಸ್ಟೇಜ್ ಮೇಲೆ ಕುಂಡ್ರಿಸ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಾರೆ. ಪಕ್ಷ ಅಂದಾಗ ನಮ್ಮ ಕಷ್ಟಗಳನ್ನು ಪಕ್ಷದ ಯಾರೋ ಉಸ್ತುವಾರಿಗಳು ಬಂದಾಗ ಹೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಕಷ್ಟಗಳನ್ನು ಹೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಅವ್ರು ಹೇಳ್ಕೊಳ್ತಾ ಇದ್ದಂಗೆ ಪಕ್ಕದಲ್ಲಿ ಇವರು ಎದ್ದು ಮಾತಾಡ್ತಾರೆ, ಅಲ್ಲಿ ನೂಕಾಟ ನುಗ್ಗಾಟ ಆಗುತ್ತೆ. ಅದಾದಮೇಲೆ ರಾತ್ರಿ ನಾನು ಜಿಲ್ಲಾಧ್ಯಕ್ಷರು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟನ್ನು ನೋಡಿದೆ. ನಾನು ಒಂದೇ ಒಂದು ಹೇಳ್ತೀನಿ, ಅಲ್ಲಿ ನಿನ್ನೆ ಮಾತಾಡಿರೋ ಮಾತುಗಳಿಗಾಗಲಿ, ಅಲ್ಲಿ ಮಾತಾಡಿರುವಂಥ ತಲ್ಲಾಟ, ನೂಕಾಟ, ನುಗ್ಗಾಟ ಏನಾದರೂ ಆಗಿರಲಿ, ಅನಿಲನ್ನಾಗಲಿ ನನಗಾಗಲಿ ಏನಾದರೂ ಸಂಬಂಧ ಇದ್ದರೆ ಅಲಿನ ಅನಿಲನ್ನಾಗೂ ನನಗೂ ಆ ವಿಚಾರಗಳೇ ನಮಗೆ ಗೊತ್ತಿಲ್ಲ. ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಅದ್ರ ಬಗ್ಗೆ ಡಿಸ್ಕಷನ್ ಅವರು ನಮ್ಮ ಹತ್ರ ಮಾಡಿಲ್ಲ, ನಾವು ಅವ್ರ ಹತ್ರ ಮಾಡಿಲ್ಲ.